ನಮಸ್ತೆ ಮಾತೆರೆಗ್ಲ Nishesvlogs ಚಾನಲ್ಗೆ ಮಾತ್ರೆನ ಪ್ರೀತಿ ಎತ್ಕೊಂಡೊಂದುಲ್ಲೆ. ಇನ್ನು ನಮ್ಮ ವಿಡಿಯೋ ಮನ್ಪೆರೆ ಪೋಪುನ ಗ್ರಾಮ ದೇವಸ್ಥಾನ ಆಯಿನ ಸುಬ್ರಾಯ ದೇವಸ್ಥಾನ ಕಾಟುಕುಕ್ಕೆ ಮುಲ್ಪ ಮುಲ್ಪ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿಯಾದ ಕರಸೇವೆ ನಡತೊಂದುಂಡು. ಅಂಚಾದ್ ಪ್ರತಿ ಒರಿಲ ಪ್ರತಿ ನಾಲ್ ಊರುದ ಜನಕುಲ ಬತ್ತದು ತನ್ನ ಗ್ರಾಮ ಎನ್ನ ಗ್ರಾಮ ಪನ್ಪುನ ಒಂಜಿ ಪ್ರೀತಿಡ್ ತನು ಮನ ಧನ ಇಂದೆಡ್ದು ಸಹಕಾರ ಮನ್ಪುನಂಚಿನ ಒಂಜಿ ಸಹಾಯ ಮನ್ಪುನಂಚಿನ ಒಂಜಿ ಮಲ್ಲ ಒಂಜಿ ಸೇವೆ. ಈ ಸೇವೆಡ್ ಸ್ವಯಂ ಸೇವಕರು ಮಸ್ತ್ ಜನ ಉಳ್ಳೇರು. ಅಕ್ಲೆನ ಅಭಿಪ್ರಾಯ ಬೊಕ ಅಕ್ಲು ಮನ್ಪುನಂಚಿನ ಬೇಲೆ ಏತ್ ಒಂಜಿ ಪ್ರೀತಿಡ್ ಮನ್ಪೆರು, ತನ್ನ ಇಲ್ಲದ ಲೆಕ್ಕನೇ ಅಕ್ಲೆನ ಆ ಒಂಜಿ ಮನಸ್ಸುದ ಆ ಒಂಜಿ ಪೊರ್ಲುದ ಸೇವೆನ್ ಮನ್ಪೆರೆ ಮಾತೆರ್ಲ ಒಂಜೇ ಮನಸ್ಸುಡು ಉಳ್ಳೇರು. ಅಂಚಾದ್ ನಮ್ಮ ಅಲ್ಪ ಕರಸೇವೆ ಮನ್ಪುನಂಚಿನ ಒಂಜಿ ವೀಡಿಯೋಗ್ಲೇನು ಮನ್ಪುಗ.
ನಮಃ. ಮಂಜುನಾಥ ದೇವರೇನು ಮನಸಾರೆ ಮನಸ್ಸೊಂದು, ನಮ್ಮ ಊರ್ದ ಈ ಸುಬ್ರಾಯ ದೇವರೆಲ್ಲ ಮನಸಾರೆ ಮನಸ್ಸೊಂದು, ಅಂಚನೆ ಪೂಜ್ಯ ಕಾವಂತೇರ್ಲ ಅಮ್ಮನವಳ ಆಶೀರ್ವಾದನು ಬೇಡ ಉಂಟು. ಇನ್ನಿತ್ತ ನಮನ ಈ ಕರಸೇವೆ ನಮ್ಮ ಮಾಂತೆರ್ಲ ಧರ್ಮಸ್ಥಳ ಸಂಘದ ಸದಸ್ಯರ್ನಕ್ಲು ಸೇರ್ದು ನಮಕ್ ಸೀರುಣಂಚಿನ ಎಲ್ಲೆಲ್ಲ ಕೆಲಸ ಮಂದ ಮಾಲ್ತದು ಇನಿ ನಮ್ಮ ಎಡ್ಡೆಡು ಮುಲ್ಪ ಸೇರ್ದು ಅಂಚನೆ ನಾನ ದುಂಬುಗಳ ಮುಲ್ಪ ಬ್ರಹ್ಮಕಲ ಸ್ಥಾನಗಳ ಮಾಂತೆರ್ಲ ಬರ್ತದೆ ಕೈಯಾರೆ ಕೈ ಸೇರೊಂದು ಮಾಂತ ಕೆಲಸ ಎಲ್ಲ ಮಾಲ್ತದು ಉತ್ತರೋತ್ತರ ಅಭಿವೃದ್ಧಿ ಮಾಲ್ತು ಕೊರಡುದು ಮಾಂತೆರ್ಟಲ ಪ್ರೀತಿ ಪೂರ್ವಕವಾತು ಕೇಳೋಣ.
ಅಂಚನೆ ನಮ್ಮ ಸರಸಾನಿದ ದೈವ ದೇವರಾಯನ ದುಂಬುದಿಯೊಂದು ಅಂಚನೆ ಸುಬ್ರಹ್ಮಣ್ಯೇಶ್ವರನನ್ನ ಸ್ಮರಣೆ ಮಲ್ತೊಂದು ಪೂಜ್ಯ ಕಾವಂದರನ ಆಶೀರ್ವಾದನು ಪಡೆಯೊಂದು ಎಂಕುಲು ಕಾಟುಕುಕ್ಕೆ ಒಕ್ಕೂಟದ ಜನ ನಮ್ಮ ಈ ಕಾಟುಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಬ್ರಹ್ಮಕಲಶದ ಪರವಾದ ಇನಿ ಸೂರು ಮಲ್ಪುನಂಚಿನ ಒಂಜಿ ಕರಸೇವೆ ಕಾರ್ಯಕ್ರಮ ಎಂಕುಲು ಮಹತಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಸದಸ್ಯರು ಮಾತೆರ್ಲ ಭಾಗವಹಿಸವನ್ನಿಲ್ಲ. ಅಂಚನೆ ನನ್ನ ದುಂಬುಗು ನಡಪುನಂಚಿನ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಮಾತೆರ್ಲ ಶ್ರದ್ಧಾಪೂರ್ವಕವಾದ ಕೆಲಸ ಮಲ್ತದ್ದು ದುಂಬು ನಡಪುನಂಚಿನ ಕಾರ್ಯಕ್ರಮನು ಉತ್ತರೋತ್ತರ ಅಭಿವೃದ್ಧಿ ಮಲ್ಪೆರೆ ಆ ಸುಬ್ರಹ್ಮಣ್ಯೇಶ್ವರಳ ಅಂಚನೆ ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ಅನುಗ್ರಹ ಪೂಜಾ ಕಾವಂದರನ ಆಶೀರ್ವಾದ ಸದಾ ಇಪ್ಪಡು ಬೇಡು ಇಪ್ಪಡು ಬಂಡದೆ ಬೇಡೊಂದು ಎನ್ನ ಈರಡ ಪಾತೆರನು ಉಂತಾವೆ ಸೋಲ್ಮೇಲೆ.
ಒಂದೇ.
ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂದಿರ ಮನ್ಯಂಪಾರೆ ಹಾಗೂ ಆ, ಅಲ್ಲಿಯ ಪ್ರಾದೇಶಿಕ ಸಮಿತಿಯ ಆ, ಮೆಂಬರ್ಗಳೆಲ್ಲ ಬಂದು ಇಲ್ಲಿ ಸೇರಿದ್ದೇವೆ. ಕಾಟುಕುಕ್ಕೆ ಶ್ರೀ ಸುಬ್ರಾಯ ದೇವಸ್ಥಾನ ಇಲ್ಲಿ ಮೇ ತಿಂಗಳಲ್ಲಿ ನಡೆಯುವ ಬ್ರಹ್ಮಕಲಶೋತ್ಸವಕ್ಕೆ ಇನ್ನು ಕೆಲವು ಜೀರ್ಣೋದ್ಧಾರ ಕೆಲಸಗಳು ನಡೀತಿದೆ. ಅದರಲ್ಲಿ ಭಾಗವಹಿಸಲು ಮಂದಿರದ ಭಗವದ್ ಭಕ್ತರು ಹಾಗೂ ಊರಿನವರೆಲ್ಲ ಸೇರಿ ಬಂದಿದ್ದೇವೆ. ಇವತ್ತು ನಮ್ಮ ಮಧ್ಯಾಹ್ನವರೆಗಿನ ಕೆಲಸ ಈಗಾಗಲೇ ಆಗ್ತಾ ಇದೆ. ಇನ್ನು ಇನ್ನು ಕೂಡ ಸಾಯಂಕಾಲವರೆಗೆ ಕೆಲಸ ನಡಲಿಕ್ಕಿದೆ. ಅದಕ್ಕೆ ಇದೇ ರೀತಿಯಲ್ಲಿ ಎಲ್ಲರೂ ಸಹಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಶ್ರೀ ಸುಬ್ರಾಯ ದೇವಸ್ಥಾನ ಕಾಟುಕುಕ್ಕೆ ಇದರ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಈ ಸುಸಂದರ್ಭದಲ್ಲಿ ನಮ್ಮ ಚೌ ಗ್ರಾಮಸ್ಥರು ಒಟ್ಟು ಸೇರಿಕೊಂಡು ನಡೆಸುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಇವತ್ತು ನಾವು ಅದರ ಪೂರ್ವಭಾವಿಯಾಗಿ ದೇವಸ್ಥಾನದಲ್ಲಿ ಒಂದು ಕರಸೇವೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಸರಿಸುಮಾರು ಒಂದು ಇನ್ನೂರು ಮಂದಿ ಈಗಾಗಲೇ ಬಂದು ಈ ಬಿಸಿಲನ್ನು ಕೂಡ ಲೆಕ್ಕಿಸದೆ ಬೆಳಗಿಂದ ಇಲ್ಲಿ ಸೇವೆಯಲ್ಲಿ ನಿರತರಾಗಿದ್ದಾರೆ. ಎಲ್ಲ ಮಹಿಳೆಯರು, ಮಕ್ಕಳು, ಅದೇ ರೀತಿ ಊರಿನೆಲ್ಲ ಗಣ್ಯ ಗಣ್ಯರು, ಅದೇ ರೀತಿ ನಮ್ಮ ಊರಿಂದ ಹೊರಗೆ ಕೂಡ ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಬಹಳ ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ನಮ್ಮ ಮೇ ಆರರಿಂದ ಹನ್ನೆರಡನೇ ತಾರೀಕುವರೆಗೆ ನಡೆಯುವಂತಹ ಈ ಬ್ರಹ್ಮಕಲಶೋತ್ಸವದಲ್ಲಿ ಊರಿನೆಲ್ಲ ಊರ ಪರವೂರೆಲ್ಲ ಭಕ್ತಾದಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಆ ಒಂದು ಸುಬ್ರಹ್ಮಣ್ಯೇಶ್ವರನ ಸೇವೆಯನ್ನು ಮಾಡುವುದಕ್ಕೋಸ್ಕರ ಇವತ್ತು ಕರಸೇವೆ ಅಂತ ಹೇಳಿಕೊಂಡು ನಮ್ಮ ಇದರ ದೇವಸ್ಥಾನದ ಸುತ್ತಲಿರುವಂತಹ ಮಾಡಿನ ಕೆಲಸವನ್ನು ಕೂಡ ಇವತ್ತು ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಬಹಳ ಉತ್ಸುಕರಾಗಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ.
ನೀರು ನೀರು.
ನಮಸ್ಕಾರ ಅಕ್ಕ.
ನಮಸ್ತೆ.
ಈ ಪೂರ್ವಭಾವಿ ಕರಸೇವೆ ನಮ್ಮ ದೇವಸ್ಥಾನದ ನಡತೊಂದುಂಡು. ಇಂದೆನ ಬಗ್ಗೆ ಈರೊಂಜಿ ನಾಲ್ ಪಾತೆರ ಪಾತೆರ್ನಾಂಡ ಪಾತೆರ.
ಎಂಕ್ಲ್ನ ನಾಲ್ ಗ್ರಾಮದ ನಮ್ಮ ಒಂಜಿ ಈ ಸುತ್ತ ಪರಿಸರದ ನಾಲ್ ಗ್ರಾಮದ ಅಧಿಪತಿ ಸುಬ್ರಾಯ ದೇವರ ದೇವಸ್ಥಾನ ಉಂದು. ಮಾತ ಊರುಲ್ಲ ಒಂಜಿ ಗ್ರಾಮಗ್ ಒಂಜಿ ದೇವ ಒಂಜಿ ದೇವಸ್ಥಾನ ಇಂಚ ಲೆಕ್ಕ. ಆಂಡ ಮೂಲು ವಿಶೇಷವಾದ್ ನಾಲ್ ಗ್ರಾಮಗ್ ಒಂಜಿ ದೇವಸ್ಥಾನ.
ಹ್ಮ್ ಹ್ಮ್
ಆಂಡ ದೇವಸ್ಥಾನಗಳು ಬೇತೆ ಉಂಡು, ಆಂಡ ಗ್ರಾ ಬೇತೆ ಬೇತೆ ದೇವಸ್ಥಾನಗಳು ಉಂಡು. ಆಂಡ ಗ್ರಾಮ ದೇವಸ್ಥಾನ ಪನ್ಪುನ ಸುಬ್ರಾಯ ದೇವರನ ಈ ಕಾಟುಕುಕ್ಕೆ ಸುಬ್ರಾಯ ಸುಬ್ರಾಯ ದೇವಸ್ಥಾನ. ಅಪ್ಪ ಮೂಲು ಎಲ್ಲಂಜಿ ಮೇ ಆಜೆಡ್ದ್ ಪದ್ರಾಡ್ ಮುಟ್ಟ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡಪೆರುಂಡು. ಐಕ್ ದುಂಬತ್ತ ಒಂಚೂರು ಜೀರ್ಣೋದ್ಧಾರದ ಕೆಲಸಗಳು ನಡತೊಂದುಂಡು. ಇನಿ ಐತಾರದ ದಿನ ಮಾತ ಈ ಊರುದ ನಾಲ್ ಊರುದಲ ಭಕ್ತರೆನೆಂಕ್ಲ ಒಂಜಿ ವಿನಂತಿ ಮಂತೊಂದಿತ್ತ, ನೀವೊಂಜಿ ಬತ್ತದ ಶ್ರಮದಾನ ಮನ್ಪೊಡು ನಂದು.
ಹ್ಮ್ ಹ್ಮ್
ಪಂಡ ನಮ್ಮ ಮಾತ ಕಾರ್ಯಾನಗಳ ಪನ್ಪ ತನು ಮನ ಧನದ ಸಹಕಾರ ನಂದು.
ಹ್ಮ್
ಅಪಗ ಮನಸ್ಸು ನನ್ಪುನವು ನಮ್ಮ ಮನಸ್ಸು ಮನಸ್ಸು ನನ್ಪುನ ತೋಜಾಯರ ಆಪುಜಿ. ನಮ್ಮ ಎಡ್ಡೆ ಒಂಜಿ ಎಡ್ಡೆ ಮನಸ್ಸು ಪೂರ ಎಡ್ಡೆ ಆವಡು ನಂದು ಮೆನೆತ್ತೊಂದು ನಾವು.
ಅಂದ್
ಅವೇ ಧನದ ಸಹಕಾರ ತೋಜುಂಡು.
ಅಂದ್
ಬೊಕ್ಕೊಂಜಿ ಉಲ್ಲೈನೆ ನಮ್ಮ ತನುದ ಸಹಕಾರ.
ಅಂದ್
ಅಪಗ ತನು ಸಹಕಾರ ಎಂಚ ದೇವಸ್ಥಾನದ ಏನ ನಮ್ಮ ತನು ಸಹಕಾರ ನಂದ ಈ ರೀತಿ ಒಂಜಿ ಕೆಲಸ ಕರಸೇವೆ ಇತ್ತೆ ಐನು ಕೆಲಸ ಬೇ ಸಂಬಳ ಕೊರ್ದು ಒಂಜಿ ಬೇಲೆ ಮನ್ಪವುನೆ ಬೇತೆ.
ಹ್ಮ್ ಅಂದ ಕರಸೇವೆದ ಮುಖಾಂತರ. ಹ್ಮ್
ನಮ್ಮವೇ ಇಲ್ಲಲು ನಮ್ಮ ಬೇಲೆ ಮನ್ಪುನಾಗ ನಮಕ್ ಏರ್ಲ ಸಂಬಳ ಕೊರ್ಪುಜೆರ್. ನಮ್ಮ ಸಂಬಳ ಕೊರ್ದು ಬೆನ್ಪುನೆ ನಂದಿಜ್ಜಿ.
ಅಂದಂದು ಅಂದಂದು
ನಮ್ಮ ಇಲ್ಲಲು ಬೆನ್ನಾಗ ನಮ್ಮ ನಮ್ಮ ಮನಸ್ಸು ತೀರ್ನಾತ್ ಶಕ್ತಿ, ನಮ್ಮ ಏತ್ ಆರೋಗ್ಯ ನಮ್ಮ ಸರ್ರಾಗ ಏತ್ ಸುಖ ಉಂಡು ಆತೇಟ್ ನಮ್ಮ ಒಂಜಿ ಶ್ರಮದ ಶ್ರಮದ ಸೇವೆಯನ್ನು ಒಪ್ಪಿಸಾವನೆ.
ಹ್ಮ್
ಅವೇ ರೀತಿ ದೇವಸ್ಥಾನ ಗ್ರಾಮ ದೇವಸ್ಥಾನ ಅಂತ ಪನ್ಪುನವು ನಮ್ಮವೇ.
ಹ್ಮ್
ಅಪಗ ನಮ್ಮ ಇಲ್ಲದ ಲೆಕ್ಕ ನಮ್ಮ ಇಲ್ಲದ ಆ ರೀತಿ ನಮ್ಮ ನಮ್ಮ ಸಮರ್ಪಿಸವನ್ಬನ ಅವೇ ರೀತಿ ನಮ್ಮ ಗ್ರಾಮದ ದೇವಸ್ಥಾನದ ನಮ್ಮ ನಮ್ಮ ಸೇವೆನು ತನುತ್ತ ಸೇವೆ ನಮ್ಮ ಸರ್ರಡಾಪನಂಚಿನ ಸೇವೆನು ಸಮರ್ಪಿಸವನಂಚಿನ ಒಂಜಿ ಪೊರ್ಲುದ ಅವಕಾಶ ಮಲ್ಲ ಒಂಜಿ ಮನಸ್ಸಲ್ಲ ಎಡ್ಡೆ ಒಂಜಿ ಭಾಗ್ಯಲ.
ಹ್ಮ್ ಮಲ್ಲ ಮನಸ್ಸದ ಒಂಜಿ ಸೇವೆ.
ಬಹುಶಃ ಇನಿ ಬತ್ತು ಸೇರ್ನಕ್ಲು ಮಲ್ಲ ಪುಣ್ಯ ಮಂತನಕ್ಲು.
ಅಂದಂದು ಅಂದಂದು
ಯಾನು ಅಕ್ಲಿನ ಎಂಚ ಪನ್ಪೆ ನನ್ನ ಎಂಕ್ಲ ದೇವೆರು ಸೇನಾ ಸೇನಾಧಿಪತಿ ಆಯೆ ಒಂಜಿ ಸುರ ಸೇನಾಧಿಪತಿ ನಂದು ಪುದರ್ದೆ.
ಅಂದಂದು
ಇತ್ತೆ ಈ ಜನಕುಲು ಆಯನ ಸೇನೆದ ಜನಕುಲು, ಆ ದೇವಸೇ ಸೇನಾನಿಗುಲೇ ಮೆಕ್ಲಿಲ್ಲ ಮಾತಿರ್ಲ.
ಹಾಂ ಅಂದಂದು ಅಂದಂದು ಹ್ಮ್
ಆ ದೇವಸೇನಾನಿನ ಒಟ್ಟಿಗೆ ಇತ್ತನಂಚಿನ ಸೈನ್ಯ ನಂದು ಪನ್ಪುನ ಒಂಜಿ ಆಶೀರ್ವಾದ ಅಕ್ಲಿಗೆ ದೇವರಿಡ್ದು ಖಂಡಿತವಾದಲ ತಿಕ್ಕು.
ಕಾಣ್ ಸಿಗುತ್ತೆ ಖಂಡಿತ.
ಮಾತಾರಿ ಮಾತೆರಿಗ್ಲ ಮಲ್ಲ ರೀತಿದ ಪನವುದ ಸಹಾಯ ಕುರಿಯರಾಪುನು ನಂದತ್ತು.
ಅಂದಂದು ತನುಮನ
ಆಂಡ ಈ ಶ್ರಮದಾನ ಪನ್ಪುನ ತನು ನಮ್ಮ ತನುತ್ತ ಸೇವೆ ನನ್ಪುನವು ಆಯಾಗ ಆರೋಗ್ಯ ಬೋಡು, ಮನಸ್ಸು ಬೋಡು, ಎಡ್ಡೆ ಮನಸ್ಸು ಬೋಡು, ಮಾತ ಇತ್ತದ ಮನ್ಪರ ಸಾಧ್ಯ ಉಂಡು. ಅಪಗ ಇಂದುಲ ಮಲ್ಲ ಸೇವೆನೆ. ಅಂಚಿನ ಸೇವೆಗಿನಿ ಮಸ್ತ್ ಸಂಖ್ಯೆ ಅಪ್ಪೆನಕ್ಲು ಬೈದೆರ್.
ಮಸ್ತ್ ಜನ ಸಂಖ್ಯೆ, ಮಸ್ತ್ ಜನ
ಐಟ್ ಪ್ರಾಯದಂದುವೇ ಇಜ್ಜಿ, ಪ್ರಾಯದಕ್ಲು.
ದೊಂಬು ಸೂದಂಡ.
ಈ ಸೂತಲ ಕೆತ್ತನ ದೊಂಬು, ಆ ನಮೂನೆದ ದೊಂಬು ಆಂಡಲ ಎಂಕಲ್ನ ದೇವಸ್ಥಾನ ಎಂಕಲ್ನ ಒಂಜಿ ಕಿಂಚಿತ್ ಸೇವೆ ಉಂಡು ನಂದು ಪನ್ಪುನ ಸಮರ್ಪಣಾ ಭಾವಡುಲ್ಲೆರ್. ತೂನಗ ಮಸ್ತ್ ಖುಷಿ ಆಪುಂಡು. ದೇವನ ಈ ಸಂದರ್ಭದ ನಿಕ್ ಸಾಕ್ಷಿ ಆಪುಂಡಲ ಎಂಕಲ್ನ ಒಂಜಿ ಭಾಗ್ಯ ನಂದು ತೋಜೊಂದುಂಡು.
ನಮ್ಮ ಮಾತನ್ನೆಲ್ಲ ಭಾಗ್ಯ.
ಅಂದ್ ನಾನು ಎಲ್ಲಂಚಿಲ ಎಲ್ಲಂಜಿ ಮುಟ್ಟದ ಕಾರ್ಯಗಳ ಪೊರ್ಲುಡೆ ಆದ ಒಂಜಿ ದೇವೆರ್ನ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಅತ್ಯಂತ ವೈಭವಡು, ಭಾರಿ ಗೌಜಿ ಗರ್ದುಡು ಶೋಕುಡು ಪೊರ್ಲುಡ ದೇವರಿಗೆ ಸಂಪೂರ್ಣ ತೃಪ್ತಿ ಆಪುಲೆಕ ಆವಡು ನನ್ಪುನವೇ ಎಂಕಲ್ನ ಒಂಜಿ ಆಶಯ.
ಹಾ.
ನಮಸ್ತೆ.
ನಮಸ್ಕಾರ ರಾಜಶ್ರೀ ಅಕ್ಕ.
ಜನ ಬರುವಾಗ.
ಇಷ್ಟ ಆದುಪ್ಪುಂದೆನ್ನುವೆ. ಅಂಚನೆ ನನೊಂಜಿ ವಿಡಿಯೋದೊಟ್ಟುಗು ಬರ್ಪೆ. ಐಕ್ ದುಂಬು ಏರ್ ಮಾತ.